ಸುಭಾಷಿತ: ಬುದ್ಧಿವಂತರು ತಾವು ಅನುಭವಿಸಿದ ಸೋಲಿನಿಂದ ಪಾಠ ಕಲಿಯುತ್ತಾರೆ. ಅದೇ ಪಾಠವೇ ಅವರ ಸಾಧನೆಗೆ ದಾರಿದೀಪವಾಗಿ ಬೆಳಕು ತೋರಿಸುತ್ತದೆ.
Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು.
ಶುಭೋದಯ, ಶುಭ ದಿನ. ಈ ದಿನದ ವಿಶೇಷ: ಇಂದಿನ ಪಂಚಾಂಗ ಕಲಿಯುಗಾಬ್ದ 5125, ಶ್ರೀ ಶಾಲಿವಾಹನ ಶಕೆ 1946, ಶ್ರೀ ಶೋಭಾಕೃತ್ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲಪಕ್ಷ, ಬಿದಿಗೆ ತಿಥಿ, ರೇವತಿ ನಕ್ಷತ್ರ, ಮಂಗಳವಾರ, ಭೌಮವಾಸರ, ಆಂಗ್ಲ ದಿನಾಂಕ 12ನೇ ಮಾರ್ಚ್ 2024. ಈ ದಿನ ಎಲ್ಲರಿಗೂ ಶುಭವಾಗಲಿ. ಸೂರ್ಯೋದಯ ಬೆಳಿಗ್ಗೆ 6:29ಕ್ಕೆ, ಹಾಗೆಯೇ ಸೂರ್ಯಾಸ್ತ ಸಂಜೆ 6:30ಕ್ಕೆ. ಈ ದಿನದ ಪ್ರಶ್ನೆ, ಒಗಟು ಬಿಡಿಸಿ. ನೀರು ಕುಡಿದರೆ ಸಾಯುತ್ತೆ, ಗಾಳಿ ಕುಡಿದರೆ ಬದುಕುತ್ತೆ. ಉತ್ತರ: ಹಾವು, ಚೇಳು, ಬೆಂಕಿ, ಇರುವೆ. ಇವುಗಳಲ್ಲಿ ಯಾವುದು ತಿಳಿಸಿ. ನಿನ್ನೆ ಕೇಳಿದ ಪ್ರಶ್ನೆ, ಮಹರ್ಷಿ ವಾಲ್ಮೀಕಿಯ ಮೊದಲ ಹೆಸರೇನು? ಇದಕ್ಕೆ ಉತ್ತರ ರತ್ನಾಕರ.